ಶ್ರೀ ಕಾಡಸಿಧೇಶ್ವರ ಕೋ-ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ 33ನೇ ವಾರ್ಷಿಕ ಮಹಾಸಭೆಯು ಉತ್ಸಾಹದಿಂದ ಮುಕ್ತಾಯಗೊಂಡಿತು. ದಸರಾ ಮತ್ತು ದೀಪಾವಳಿ ಹಬ್ಬದ ಸಮಯದಲ್ಲಿ ವಾಹನ ಖರೀದಿಗೆ ಬಡ್ಡಿ ದರಗಳನ್ನು ಕಡಿಮೆ ಮಾಡಲಾಗುತ್ತದೆ: ಅಧ್ಯಕ್ಷ ಕಿಶೋರ್ ಕುಮಾರ್ ಪಾಟೀಲ್. ಹಣಕಾಸು ವರ್ಷದಲ್ಲಿ ಸಂಘದ ನಿವ್ವಳ ಲಾಭ 72,44,000 ತಲುಪಿದೆ ಮತ್ತು ಸದಸ್ಯರಿಗೆ ಶೇಕಡ 20ರಷ್ಟು ಲಾಭಾಂಶವನ್ನು ನೀಡಲಾಗಿದೆ. ಚಿಕ್ಕೋಡಿ ತಾಲೂಕಿನ ನೇಜ್ನಲ್ಲಿ ನಡೆದ ಶ್ರೀ ಕಾಡಸಿಧೇಶ್ವರ ಕೋ-ಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ 33ನೇ ವಾರ್ಷಿಕ ಮಹಾಸಭೆಯು ಶ್ರೀ ಕಾಡಸಿಧೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಸಂಭ್ರಮದ ವಾತಾವರಣದಲ್ಲಿ ಮುಕ್ತಾಯಗೊಂಡಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಘದ ನೂತನ ಅಧ್ಯಕ್ಷ ಕಿಶೋರ್ ಕುಮಾರ್ ಪರ್ಗೊಂಡ ಪಾಟೀಲ್ ವಹಿಸಿದ್ದರು. ಸಭೆಯ ಆರಂಭದಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪಹಲ್ಗಾಮ್ ದಾಳಿಯಲ್ಲಿ ಮಡಿದ 26 ನಾಗರಿಕರು ಮತ್ತು ಆಪರೇಷನ್ ಸಿಂಧೂರ್ನಲ್ಲಿ ಹುತಾತ್ಮರಾದ ಸೈನಿಕರು, ಅನೇಕ ಗಣ್ಯರು, ಸದಸ್ಯರು, ವೈದ್ಯರು, ಪೊಲೀಸರು, ಪತ್ರಕರ್ತರು ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಡಿದ ಗಣ್ಯರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸ್ವಾಗತ, ಪರಿಚಯ ಮತ್ತು ವರದಿ ವಾಚನವನ್ನು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಕೃತ್ ಪಾಟೀಲ್ ಮಾಡಿದರು. ಸಂಘದ ಅಧ್ಯಕ್ಷ ಕಿಶೋರ್ ಕುಮಾರ್ ಪಾಟೀಲ್ ಮಾತನಾಡಿದ್ದು, 33 ವರ್ಷಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಮಾಜವು ತನ್ನದೇ ಆದ ಹೆಸರನ್ನು ಗಳಿಸಿದೆ. ಸಮಾಜವು ಸಾಮಾಜಿಕ ಬದ್ಧತೆಯಾಗಿ ಅನೇಕ ಕೆಲಸಗಳಿಗೆ ಕೊಡುಗೆ ನೀಡಿದೆ. ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಣನೀಯ ಕೊಡುಗೆ ನೀಡಿದೆ. ಈ ಸಮಾಜವು ಸದಸ್ಯರ ವಿಶ್ವಾಸದ ಮೇಲೆ ಪ್ರಗತಿ ಸಾಧಿಸುತ್ತಿದೆ ಮತ್ತು ವಿವಿಧ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಸದಸ್ಯರ ಅನುಕೂಲಕ್ಕಾಗಿ ಯಾವಾಗಲೂ ತ್ವರಿತ ಸೇವೆಯನ್ನು ಒದಗಿಸುತ್ತಿದೆ. ನಮ್ಮ ಸಂಸ್ಥೆಯು ಕಡಿಮೆ ಸಮಯದಲ್ಲಿ ನೇಜ್ ಪ್ರದೇಶದಲ್ಲಿ ಖ್ಯಾತಿಯನ್ನು ಗಳಿಸಿದೆ. ಪಾರದರ್ಶಕ ನಿರ್ವಹಣೆ, ಸದಸ್ಯರು ಅದರ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಒಕ್ಕೂಟದ ಬಗ್ಗೆ ಸಿಬ್ಬಂದಿಯ ಪ್ರಾಮಾಣಿಕ ಸೇವೆಯಿಂದಾಗಿ ಸಂಸ್ಥೆಯು ಹದ್ದಿನ ಎತ್ತರವನ್ನು ಸಾಧಿಸಿದೆ ಎಂದು ಈ ಸಂದರ್ಭದಲ್ಲಿ ಹೇಳಲಾಯಿತು. ವರದಿಯನ್ನು ಓದುತ್ತಾ ಸಂಘದ ಕಾರ್ಯನಿರ್ವಾಹಕ ನಿರ್ದೇಶಕ ಚಂದ್ರಕೃತ್ ಪಾಟೀಲ್ ಅವರು, ಒಟ್ಟು ಸದಸ್ಯರು 1459, ಷೇರು ಬಂಡವಾಳ 26,28,000, ಠೇವಣಿ 22,57,07,000, ಸಾಲ ವಿತರಣೆ 12,94,44,000, ನಿಧಿ 3,86,93,000 ಮತ್ತು ವರದಿ ಮಾಡುವ ವರ್ಷದಲ್ಲಿ ನಿವ್ವಳ ಲಾಭ 46,56,000 ಎಂದು ಹೇಳಿದರು. ಸದಸ್ಯರಿಗೆ ಶೇಕಡ 20ರಷ್ಟು ಲಾಭಾಂಶ ನೀಡಲಾಗುವುದು ಎಂದು ಅವರು ಹೇಳಿದರು. ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಿದ್ದು ಮತ್ತು 10 ಮತ್ತು 12ನೇ ತರಗತಿಯಲ್ಲಿ 80ರಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳನ್ನು ಗಣ್ಯರು ನಗದು ಮತ್ತು ನಗದು ಬಹುಮಾನಗಳೊಂದಿಗೆ ಸನ್ಮಾನಿಸಲಾಯಿತು. ಅದೇ ಸಮಯದಲ್ಲಿ ಸಂಸ್ಥೆಯ ಸಾಲದ ಮರುಪಾವತಿಯನ್ನು ಸರಿಯಾದ ರೀತಿಯಲ್ಲಿ ಮತ್ತು ಸಮಯದ ಮಿತಿಯೊಳಗೆ ಪೂರ್ತಿಗೊಳಿಸಿದ ಅನೇಕ ಸದಸ್ಯರನ್ನು ಸನ್ಮಾನಿಸಲಾಯಿತು.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಅಜಯ್ ಸಿಂಗ್ ಶಿತೋಳೆ, ಸುಭಾಷ್ ದುರ್ದುಡಿಮಠ್, ಬಸ್ಗೋಡ ಪಾಟೀಲ್, ಅಶೋಕ್ ಪರಾಳೆ, ಅಶೋಕ್ ಬೋನೆ, ಆನಂದಕುಮಾರ್ ನಾಶಿಪುದೆ, ಅಬ್ದುಲ್ ನಜೀದ್ ನದಾಫ್, ಚಂದ್ರಕಾಂತ್ ನಾಯಿಕ್, ಪೂಜಾ ಸುಳ್ಕೊಡೆ, ನಿಶಿಕಾಂತ್ ಫರಾಳೆ, ಸುನಂದಾ ಫರಾಳೆ, ಸದಾಶಿವ ನಾಶಿಪುದೆ, ಎಸ್ ಮಗ್ದುಮ್ ಶಿರ್ಗಾಮು ಸಂಘದ ಅಧ್ಯಕ್ಷ ನಿಶಿಕಾಂತ್ ಫರಾಳೆ, ಉಪಾಧ್ಯಕ್ಷ ಚಂದ್ರಪ್ಪ ಹರಗಾಪುರೆ ಸೇರಿದಂತೆ ಸದಸ್ಯರು, ಆಡಳಿತ ಮಂಡಳಿ ಸದಸ್ಯರು, ಶಿರ್ಗಾಮು ನಾಗರಿಕರು ಉಪಸ್ಥಿತರಿದ್ದರು. ಅಂತಿಮವಾಗಿ ಸಂಘದ ನಿರ್ದೇಶಕ ಸುಭಾಷ್ ದುರ್ದುಡಿಮಠ್ ಧನ್ಯವಾದವಿತ್ತರು. ಸಾರ್ವಜನಿಕ ದಾಳಿ ಸುದ್ದಿಗಾಗಿ ಚಿಕ್ಕೋಡಿ ತಾಲೂಕಾ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.